ಏಯ್ ನಾಗವಲ್ಲಿ.
ಸೇಡು ಸೇಡು ಸೇಡಿಗೆ ಸೇಡೆಂಬ ಈ ಗಾಯಗೊಂಡ ಗಂಡಸನ್ನು ಎದುರು ಹಾಕಿಕೊಂಡು ಸೆಡ್ಡು ಹೊಡೆದು ಜಿದ್ದು ಹಾಕುವ ಕುನ್ನಿಗಳನ್ನು ಹೊತ್ತು ನೋಡದೆ ಯಮನ ಸದನಕ್ಕೆ ಪಾರ್ಸಲ್ ಹಾಕುವುದೇ ಈ ರಣದೇವನ ಬಲವಾದ ಗುರಿ.
ಏಹೇ!
ಈ ಹಿಂದೆ ನನ್ನನ್ನು ಎದುರು ಹಾಕಿಕೊಂಡ ಡಿ I G Vishwanath ತಿಕಾದಲ್ಲಿ ಮಣ್ಣು ಹಾಕಿಕೊಂಡು ಎಗರಿ ನರಕಕ್ಕೆ ಹೋದ. ಕೊನೆಗೆ ಹೂವಾಗಿ ಅರಳಿ ಬಾಳಿ ಬದುಕಬೇಕಾದ ಅವನ ವಂಶದ ಕುಡಿಗಳು ಸತ್ತು ಸಮಾಧಿಗೆ ಆಹುತಿಯಾದವು.
ಒಟ್ಟಿನಲ್ಲಿ ಈ ರಣದೇವನನ್ನು ಎದುರು ಹಾಕಿಕೊಂಡ ಕುನ್ನಿಗಳಿಗೆ ಈ ಭೂಗತ ಜಗತ್ತಿನಲ್ಲಿ ಬದುಕುವ ಅವಕಾಶವೇ ಇಲ್ಲ. ಬಟ್ ನನಗೆದುರಾದ ಶತ್ರುಗಳ ಶವ ಸಂಸ್ಕಾರ ಮಾಡುವುದೇ ಈ ರಣದೇವನ ಬಲವಾದ ಛಲ.
ನಮಸ್ಕಾರ ಊರಿನ ಧನಿಕರಿಗೆ.
ಓಹೋ, ಬರಬೇಕು ಬರಬೇಕು, ಜೋಡೆತ್ತಿನ ಬಂಡಿಯ ಸರದಾರ ಎನಿಸಿಕೊಂಡಿರುವ ಆ ಲಕ್ಷ್ಮಣನ ಅಣ್ಣ ಬಸವಂತನವರು.
ಅಷ್ಟು ದೊಡ್ಡ ಮಾತೇಕೆ ಧನಿಕರೇ? ಎಷ್ಟೇ ಆದರೂ ನಾವು ಬೆಂದು ಬಂಡಾದ ಬೆಂಡಾದ ಬಡವರು.
ಆ ಇರಲಿ, ಬಹಳ ದಿವಸಕ್ಕೆ ಈ ರಣದೇವನ ಮನೆಗೆ ಬಂದ ಕಾರಣ
ಸ್ವಲ್ಪ ಹಣದ ಅವಶ್ಯಕತೆ ಇತ್ತು, ಅದಕ್ಕಾಗಿ ತಮ್ಮಲ್ಲಿ ಹಣ ಕೇಳಲು ಬಂದಿರುವೆ.
ಬಸವಂತ, ಈ ಸಮಯದಲ್ಲಿ ನಿನಗೆ ಹಣದ ಅವಶ್ಯಕತೆ. ಹುಲಿ ಹಾಲು ಕೇಳಿದರು ಕ್ಷಣಾರ್ಧದಲ್ಲಿ ತಂದು ಕೊಡುವ ನಿನ್ನ ತಮ್ಮ ಲಕ್ಷ್ಮಣನಿರಬೇಕಾದರೆ ನಿನಗೇಕೆ ಹಣದ ಚಿಂತೆ?
ಹಾಗಲ್ಲ ಧನಿಕರೇ, ಈ ವರ್ಷ ಮಳೆರಾಯ ವಿಪರೀತ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯಿತೆ. ಅಡತಿ ಅಂಗಡಿಯ ಸಾಲದ ಖರ್ಚು ಗುಡ್ಡದೆತ್ತರಕ್ಕೆ ಬೆಳೆದು ನಿಂತಿದೆ. ಇಂತು ನನ್ನ ಎದೆಯನ್ನೇ ಸಡಿಲುಗೊಳಿಸಿದೆ. ದಯಾಳುಗಳಾದ ತಾವು ಇಪ್ಪತ್ತು ಸಾವಿರ ಸಾಲ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಶ್ರೀಮಂತರೇ.
ಏ ಬಸವಂತ, ಈ ವರ್ಷ ನೀ ಬೆಳೆದ ಬೆಳೆಯನ್ನ, ಗೋವಿನ ಜೋಳದ ಬೆಳೆಯನ್ನ ಕಟಾವು ಮಾಡಿಸಿ ದಲಾಲಿ ಅಂಗಡಿಯವನ ಸಾಲಕ್ಕೆ ಕೊಟ್ಟರಾಯ್ತು. ಅದನ್ನ ಬಿಟ್ಟು ನನ್ನ ಹತ್ರ ಹಣ ಕೇಳಲು ಬಂದಿವಿ ಯಾವ ಹುಚ್ಚಪ್ಪ?
ಅಡತಿ ಅಂಗಡಿ ಸಾಲವಷ್ಟೇ ಅಲ್ಲ ಧನಿಕರೇ, ಎಕರೆಗೆ ಐದು ಸಾವಿರದಂತೆ ಆರು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಲಾವಣಿ ಕೊಡಬೇಕು. ಕೊಡದೇ ಇದ್ದರೆ ನಮ್ಮ ಎರಡು ಎತ್ತುಗಳನ್ನು ಕಟ್ಟಿಸಿ ಮುಟ್ಟಿಸಿಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ಆ ಹೊಲದ ಮಾಲೀಕರು.
ಲೇ ಬಸವಂತ, ಬಡವನಿಗೆ ಯಾಕೆ ಬೇಕಲೇ ಹೆಡಿಗಿ ಜಾತ್ರೆ? ಅದರಂತೆ ನಿನ್ನಂತ ಬಡಪಾಯಿಗೆ ಯಾಕೆ ಬೇಕು ಅವರಿವರ ಹೊಲ ಮಾಡಿ ತಲೆ ಮೇಲೆ ಎಳೆದುಕೊಳ್ಳುವ ಕೆಲಸ? ನೀವೇನಿದ್ದರೂ ನನ್ನಂತ ಶ್ರೀಮಂತನ ಹೊಲದಲ್ಲಿ ಕೂಲಿ ನಾಲಿ ಮುಸುರಿ ಹಸಿರಿ ಮಾಡಿ ಬದುಕು ಕಟ್ಟಿಕೊಳ್ಳೋದನ್ನ ಕಲಿತುಕೊಳ್ಳಲೆ ಮೂರ್ಖ, ಬದುಕು ಕಟ್ಟಿಕೊಳ್ಳೋದನ್ನ ಕಲಿತುಕೋ.
ನಿಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕಿದರೆ ನಮ್ಮಂತ ಬಡವರು ಬಡತನ ನಿವಾರಣೆಯಾಗಿ ಈ ಜಗದಲ್ಲಿ ಮುಂದೆ ಬರುವುದು ಯಾವಾಗ ಧನಿಕರೇ?
ಏ ಬಸವಂತ, ನನಗೆ ಎದುರು ಮಾತನಾಡುವ ಬಡ ಬಿಕಾರಿ?
ಬಿಕಾರಿ ಎಂದರು ಸರಿ, ನನಗೆ ಹೊಡೆದರು ಸರಿ, ಆದರೆ ಈ ಸಮಯದಲ್ಲಿ ದಯವಿಟ್ಟು ಹಣವಿಲ್ಲೊಂದು ಮಾತು ಹೇಳಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಆಯ್ತು ಆಯ್ತು ಬಸವಂತ, ಆಯ್ತು. ನೀ ಕೇಳಿದಷ್ಟು ಹಣ ಕೊಡ್ತಾನೆ ಈ ಶ್ರೀಮಂತ ರಣದೇವ. ಆದರೆ ನನ್ನದೊಂದು ಮಾತು ನಡೆಸಿಕೊಡ್ಬೇಕಲ್ಲ, ನಡೆಸ್ಕೊಡ್ತೀಯಾ?
ಅದೇನೆಂದು ಹೇಳಿದ್ದೇನೆ ಕರೆ, ಈ ಬಡವನಿಂದ ಆಗುವುದಾದರೆ ಖಂಡಿತ ನಡೆಸಿಕೊಡುತ್ತೇನೆ.
ವರ್ಷ ನಡೆಯಲಿರುವ ಚಕ್ಕಡಿ ರೇಸಿನಲ್ಲಿ ನಿನ್ನ ತಮ್ಮ ಲಕ್ಷ್ಮಣ ನಿನ್ನ ಎತ್ತುಗಳೊಂದಿಗೆ ಭಾಗವಹಿಸಕೂಡದು. ಅವನು ಭಾಗವಹಿಸಿದರೆ ನನಗೆ ಸೋಲು ಗ್ಯಾರಂಟಿ. ಈ ಮಾತನ್ನ ನೀ ನಡೆಸಿಕೊಡುವುದಾದರೆ ನೀ ಕೇಳಿದಷ್ಟು ಹಣ ಕೊಡುತ್ತಾನೆ ಈ ಶ್ರೀಮಂತ ರಣದೇವ.
ಆಯಿತು ಧನಿಕರೇ, ಈ ವರ್ಷ ನನ್ನ ತಮ್ಮನನ್ನು ನಾನು ರೇಸಿಗೆ ಕಳಿಸುವುದಿಲ್ಲ. ಆದರೆ ನೀವು ಈ ವರ್ಷ ರೇಸಿಗೆ ಬರಬೇಡವೆಂದು ನನ್ನ ತಮ್ಮ ಲಕ್ಷ್ಮಣ ಕಾಲಿಗೆ ಬಿದ್ದು ಬೇಡಿಕೋ. ಅಂದಾಗ ಮಾತ್ರ ನನ್ನ ತಮ್ಮ ಲಕ್ಷ್ಮಣ ಬರೋದು ಬಿಡುತ್ತಾನೆ.
ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಸೊಕ್ಕಿನ ಸೂಳೆ ಮಗನೇ, ಈ ರಣದೇವನಿಗೆ ಸುತ್ತೇಳು ಹಳ್ಳಿಯ ಅರಸನಿಸಿಕೊಂಡ್ರೆ ಈ ರಣದೇವನಿಗೆ ಎದುರು ಮಾತನಾಡುವ ಬಡ ಬಿಕಾರಿ. ಲೇ ರುದ್ರನಾಗೋ, ಎಲ್ಲಿ ಹಾಳಾಗೋದ್ರೆ ಹಲ್ಕ ನನ್ನ ಮಕ್ಕಳು, ಎಲ್ಲಿ ಹಾಳಾಗೋದ್ರಲೇ? ಲೇ ಬೇಗ ಕಟ್ಟಲೇ ಈ ಹಲ್ಕ ನನ್ನ ಮಗನ ಈ ಕಂಬಕ್ಕ ಕೀಳುತ್ತೇನೆ ಈ ನನ್ನ ಮಗನ ಎರಡು ಕಣ್ಣು. ಎಲೆಯಾ ಸೊಕ್ಕಿನ ಕುನ್ನಿ ಬಸ್ಯಾ, ಏನಂದೆ? ನಾನು ನಿನ್ನ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೊಳ್ಳಬೇಕೆ? ಮುಗಿಯಿತು ಮಗನೇ ನಿನ್ನ ಆಯುಸ್ಸು, ಅನುಭವಿಸು ಮಗನೇ.
ತೋರಿಸುವುದು ಪುಂಡ್ರ ಕೆಲಸವಲ್ಲಲೇ ರಣದೇವ, ಇದು ಷಂಡರ ಕೆಲಸ.
ಲೇ ಬಸವಂತ, ಲೇ ರುದ್ರನಾಗ, ಬೇಗ ತೆಗೆದುಕೊಂಡು ಬಂದ್ರಲೇ ಕಾದ ಕಬ್ಬಿಣದ ಸಲಾಕೆಯನ್ನ ಕೀಳುತ್ತೇನೆ ಈ ನಮ್ಮ ಮಗನ ಎರಡು ಕಣ್ಗಳನ್ನ. ಎಲ್ಲಾ ಸೊಕ್ಕಿನ ಕುನ್ನಿ ಬಸ್ಯಾ, ಏನಂದೆ? ನಾನು ನಿನ್ನ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೊಳ್ಳಬೇಕೆ? ಮುಗಿಯಿತು ಮಗನೇ ನಿನ್ನ ಆಯುಸ್ಸು.
ದೀಪ ಆರವ ಮುನ್ನ ಅತಿ ಪ್ರಕಾಶಮಾನವಾಗಿ ಉರಿದು ಆರಿದಂತೆ, ಅದರಂತೆ ಸಾವು ಸಮೀಪಿಸಿದ ನಿನ್ನಂತ ನರ ಪ್ರಾಣಿಗಳು ಬಾಯಿಗೆ ಬಂದಂತೆ ಬಗಳುತ್ತವೆ ಮಗನೇ. ಮುಗಿಯಿತು ನಿನ್ನ ಆಯುಸ್ಸು.
ಮರ್ಯಾದೆಯಾಗಿ ನನ್ನನ್ನು ಬಿಟ್ಟು ನಿನ್ನ ಪ್ರಾಣ ಉಳಿಸಿಕೋ. ಇರದಿದ್ದರೆ ಈ ನನ್ನ ತಮ್ಮನ ಲಕ್ಷ್ಮಣ ಗೊತ್ತಾದರೆ ನಿನ್ನನ್ನು ನಿನ್ನ ದೇಹದ ಒಂದೊಂದು ಅಂಗಾಂಗವನ್ನು ಕೀಳಲು ಬಂದೇ ಬರುತ್ತಾನೆ ನನ್ನ ತಮ್ಮ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ.
ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ, ಹಿಂಡು ಹುಲಿಗಳ ಗಂಡ, ಗಂಡು ಹುಲಿಗಳ ನಾಯಕನೆನಿಸಿಕೊಂಡಿರುವ ಈ ರಣದೇವನನ್ನು ಕೆಣಕಿ ಬದುಕುವ ಅವನೇ ಅವನನೇ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಆ ನಿನ್ನ ತಮ್ಮನಲ್ಲಿ ಆ ನಿನ್ನ ತಮ್ಮನಲ್ಲಿ ಸೂರತನದ ರಕ್ತ ಅಡಗಿದ್ದರೆ, ಸೂರತನದ ರಕ್ತಕ್ಕೆ ಹುಟ್ಟಿದ್ದೇ ನಿಜವಾದರೆ ಒಂದು ತಡೆಯಲಿ ಈ ರಣಕಾಳೆ ರಣದೇವನನ್ನ.
ಲೇ ರಣಹೇಡಿ ರಣದೇವ, ನಿಲ್ಲಿಸು ನಿನ್ನ ಅಟ್ಟಹಾಸತನದ ದಿಟ್ಟತನದ ಸೂರತನವನ್ನು.
ಏ ಈ ರಣದೇವನ ರಣಾಂಗಣದ ಹೋರಾಟದಲ್ಲಿ ಹುಲಿ ಎಬ್ಬಿಸಿದ ಹುಮ್ಮನಂತೆ ಬಂದು ನಿಂತ ನೀನ್ಯಾವನಲೇ ಮಂಗ?
ಕಸ ಕಡಿ ತಿನ್ನುವ ನಿನ್ನಂತ ಹಂದಿನ ಮಕ್ಕಳಿಗೆ ಒತ್ತು ಬುದ್ಧಿ ಕಲಿಸಲು ಬಂದಿರುವ ಗಂಡುಗಲಿ ವೀರ ಲಕ್ಷ್ಮಣ.
ವೀರ ಲಕ್ಷ್ಮಣ. ಏ ಲಕ್ಷ್ಮಣ, ಗಂಡು ಹುಲಿಗಳ ಗಂಡ, ಗಂಡು ಹುಲಿಗಳ ನಾಯಕ ನಿಲ್ಸ್ಕೊಂಡ್ರೆ ಈ ರಣ ರಣದೇವನಿಗೆ ನೀನ್ಯಾವನಲೇ ವೀರ ಲಕ್ಷ್ಮಣ? ಲೇ ಶತ್ರು,
ಬರೀ ಶತ್ರು ಅಷ್ಟೇ ಅಲ್ಲೇ, ವೀರಾದಿ ವೀರ ಜನಿಸಿದ ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಸೋಲಿಲ್ಲದ ಸಿಂಧುರ ಲಕ್ಷ್ಮಣ.
ಲೇ ಲಕ್ಷ್ಮಣ, ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ ಎಂದು ಮೆರೆದ ನಿನ್ನಂತ ಸಾವಿರಾರು ತಿರುಕರನ್ನು ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಮುಂದೆ ತಿರುಪೆ ಎತ್ತುವಂತೆ ಮಾಡಿದ್ದಾನೆ ಈ ಜಲದಂಕ ಮಲ್ಲ ರಣದೇವ ಎಂಬುದನ್ನ ನಿನ್ನ ಹೃದಯದಲ್ಲಿ ಬರೆದು ಬಚ್ಚಿಟ್ಟುಕೋ ಮಗನೇ.
ತಿರುಪತಿ ತಿಮ್ಮಪ್ಪನ ಗುಡಿಯ ಮುಂದೆ ಕುಳಿತು ಭಿಕ್ಷೆ ಬೇಡಲು ಈ ಲಕ್ಷ್ಮಣನೇನು ರಣ ಹೇಳಿಯಲ್ಲ. ಹಾವೇರಿ ಜಿಲ್ಲೆಯ ಸಾವಿರಾರು ಕಲಾವಿದರಿಂದ ಜೂನಿಯರ್ ಕಲಾ ಸಾಮ್ರಾಟ ಎಂದು ಬಿರುದು ಪಡೆದುಕೊಂಡಿರುವ ಬಿ ಬಸವಕುಮಾರ ಸಿದ್ಧಿರುವ ಸೇವೆಗಾಗಿ ಸಿಡಿದೆದ್ದ ಶಿವನಾಗ ಶಕ್ತಿಯನ್ನು ಪಡೆದು ಅಲ್ಲಾಡಿಸಿ ಅರ್ಜುನನ ಗಂಡದೆ ಪಡೆದು ಸಾವಿರ ಕುರಿಗಳ ಸರದಾರ ಅರ್ಥಾತ್ ಕುರುಬ ಹಚ್ಚಿದ ಕುಂಕುಮದ ರಾಯಣ್ಣನಂತೆ ಹೆಂಡು ಕುರಿಗಳ ಹಾಲು ಕುಡಿದು ನಿನ್ನಂತ ಕಚಡಾದನ ಮಕ್ಕಳನ್ನು ಚಂಡು ಕಳೆಯಲೆಂದೇ ಜನಿಸಿ ಬಂದಿದ್ದೇನೆ ಈ ಪುಣ್ಯ ಭೂಮಿಯಲ್ಲಿ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗಿ.
ಲಕ್ಷ್ಮಣ, ಗುಂಡನಾಡಿನಲ್ಲಿ ಜನಿಸಿದ ಗಂಡು ಹುಲಿ ಎಂದು ಮೆರೆದ ನಿನ್ನಂತ ಸಾವಿರಾರು ಪುಂಡರು ಬದುಕಿ ಉಳಿದಿಲ್ಲ ಈ ಭರತ ಭೂಮಿಯಲ್ಲಿ. ಸುಮ್ಮನೆ ಮಗನೇ, ನಾ ಹೇಳಿದಂತೆ ಕೇಳಿ ಈ ವರ್ಷ ಚಕ್ತಿ ರೇಸ್ಗೆ ಬರುವುದನ್ನ ಬಿಡು. ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ.
ಹೊರಟು ಹೋಗಲು ಬಂದಿಲ್ಲೇ ರಣ ಹೇಳಿ ರಣದೇವ.
ಇಲ್ಲಿಂದ ಹೊರಟು ಹೋಗು.
ನನ್ನ ಅಣ್ಣನ ಮೇಲೆ ಪುಂಡತನ ತೋರಿಸಿದ ನಿನ್ನ ಪುಂಡತನಕ್ಕೆ ಸವಾಲು ಹಾಕಿ ನಿನ್ನೆದೆ ಬಿಸಿ ರಕ್ತವನ್ನು ಕುಡಿದು ಅಪ್ಪರಿಸಿ ಹೊರಬರುತ್ತೇನೆ ನನ್ನ ಸೇಡಿನ ಪ್ರತೀಕಾರ. ಕೊನೆಯದಾಗಿ ಹೇಳ್ತೀನಿ ರಣದೇವ, ನನ್ನ ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಕೊ. ಇರದಿದ್ದರೆ ಕಟುಕರು ಕುರಿಯ ಚೆಂಡು ಕಡಿಯೋದು ನಿನ್ನ ಚೆಂಡು ಕಡಿದು ನಿನ್ನ ಮಾಂಸದ ಮುದ್ದೆಯನ್ನು ಅನುಗುಣವಾಗಿ ಕತ್ತರಿಸಿ ಹತ್ತು ಕಾಗಿ ನಾಯಿನರಿಗೆ ಹಾಕುತ್ತೇನೆ.
ಲೇ ಲಕ್ಷ್ಮಣ, ಕಟಕರು ಕುರಿ ಕಡದಂತೆ ನೀ ನನ್ನ ತಲೆ ಕಡಿಯುವ ಪೂರ್ವದಲ್ಲಿ ದ್ಯಾಮವನಿಗೆ ಬಿಟ್ಟ ದ್ಯಾಮವನಿಗೆ ಬಿಟ್ಟ ಹರಕೆ ಕೊಂಡದಂತ ಮಗನ ಅಡ್ಡುಡ್ಡ ಉದ್ದುದ್ದ ಸಿಳಿ ಇದ ತಳಹದಿ ಕಲ್ಲಲ್ಲಿ ನಿನ್ನ ಸಮಾಧಿ ಮಾಡಿಬಿಟ್ಟೇನು ಮಗನ. ಬಲು ಎಚ್ಚರ.
ನಿಮ್ಮಂತ ಬಂಡರಿಗೆ ಜಗ್ಗುವ ದೇಹವಲ್ಲ ಇದು. ಆ ಮೇರು ಪರ್ವತದ ಬಂಡೆಯ ನನ್ನ ಮೇಲೆ ಬಿದ್ದರು ಅದಕ್ಕೆಂದಿಗೂ ಜಗ್ಗುವುದಿಲ್ಲ ಈ ಲಕ್ಷ್ಮಣನ ಜೋಡು ಗುಂಡಿಗೆ.
ಜೋಡು ಗುಂಡಿಗೆ ಕಟ್ಟಿ ಹಾಕಿ ಬಡಿದೆಬ್ಬಿಸಬೇಡ ಈ ಶ್ರೀಮಂತ ಸಿಂಹವನ್ನು. ಸುಮ್ಮನೆ ನಾ ಹೇಳಿದಂತೆ ಕೇಳು. ಈ ವರ್ಷ ಚಕ್ರಿ ರೇಸ್ಗೆ ಬರೋದನ್ನ ಬಿಡು, ಬಿಟ್ಟು ನಿನ್ನ ಪ್ರಾಣ ಉಳಿಸ್ಕೋ ಮಗನೇ. ಇಲ್ಲ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಲೇ ಸಕ್ಕರೆ ಕುದಿರದೇವ, ಹೋದ ವರ್ಷ ನಡೆದ ಚಕ್ಕಡಿಯ ರೇಸಿನಲ್ಲಿ ಈ ನಿಮ್ಮ ಆಳುಗಳ ಕೈಯಿಂದ ನಮ್ಮ ಚಕ್ಕಡಿಯ ಕೀಲ ತೆಗೆಸಿದಾಗಲೇ ನಿನ್ನ ದೇಹದ ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಚೆಲ್ಲುತ್ತಿದ್ದೆ. ಆದರೆ ಏನು ತಿಳಿಯದೆ ತಪ್ಪು ಮಾಡಿದ್ದಾನೆಂದು ನಮ್ಮಣ್ಣ ತಿಳಿ ಹೇಳಿದಾಗ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೆ ಮಗನೇ. ಆದರೆ ಇಂದು ನಮ್ಮನ್ನು ಅನ್ಯಾಯವಾಗಿ ಕಟ್ಟಿ ಹಾಕಿ ಹೊಡೆದು ನಿನ್ನ ಮೃತ್ಯುವನ್ನು ನೀನೇ ತಂದುಕೊಂಡಿದ್ದೆಯೋ, ಮುಗಿಯಿತು ನಿನ್ನ ಆಯುಷ್ಯ.
ಲಕ್ಷ್ಮಣ, ನಿಲ್ಲಿಸು ನಿನ್ನ ಕೋಪದ ಕೆಂಡವನ್ನು. ಇಂಥ ಸಮಾಜಘಾತಕರಿಗೆ ಆ ದೇವರ ಶಿಕ್ಷೆ ಕೊಡ್ತಾನೆ. ಬಿಟ್ಟು ಬಿಡ ಅವರನ್ನು.
ಲೇ ರಣ ಹೇಳಿ ರಣದೇವ, ಇಂದು ನಮ್ಮಣ್ಣನ ಮಾತಿಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೇನೆ ಮಗನೇ. ಇನ್ನು ಮುಂದೆ ನಿನ್ನ ದೇಹದಲ್ಲಿ ಕೊನೆಯ ಉಸಿರಿರುವರೆಗೂ ಈ ಲಕ್ಷ್ಮಣನ ಮನೆತನದ ಕಡೆಗೆ ಹೊರಳಿ ನೋಡಬೇಡ. ನೋಡಿದ್ದೆ ನಿಜವಾದರೆ ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಏ ಹರವಲ್ಲ ರಾಜೇಂದ್ರ, ಇದರ ಪಿಸ್ತೂಲಿಂದ ನೀನು ಸೂಟ್ ಮಾಡಿಬಿಡ್ತಾನೆ.
ಲೇ ರಣ ಹೇಳಿ ರಣದೇವ, ಮರ್ಯಾದೆಯನ್ನು ಪಿಸ್ತೂಲ್ ಕೆಳಗಿಳಿಸು, ಇರದಿದ್ದರೆ ನಿನ್ನನ್ನು ಅಡ್ಡಡ್ಡ ಉದ್ದದ ಕಡೆ ಹೆಡೆಗೆ ತುಂಬಿಟ್ಟೇನೆ ಮಗನೇ. ಲೇ ರಣ ಹೇಳಿ ರಣದೇವ, ಈ ವರ್ಷ ನಡೆಯಲಿರುವ ಚಕ್ಕಡಿಯ ರೇಸಿನ ರಣರಂಗದಲ್ಲಿ ತಿಳಿಯಲಿ ನನ್ನ ನಿನ್ನ ಸೂರತನ. ಈ ಲಕ್ಷ್ಮಣ ಗುದ್ಲಿ ಹಿಡಿದರೆ ಬುನಾದಿ, ಕಂಗೆಟ್ಟು ಕೊಡ್ಲಿ ಹಿಡಿದರೆ ನಿಮ್ಮಂತ ನರ ರಾಕ್ಷಸರ ಸಮಾಧಿ. ಬಾ, ನಾ ಹೋಗೋಣ.
ಅಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಪೊಗರಿ ಎಷ್ಟೈತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಸುಟ್ಟಾಗ್ಬಿಡ್ತೀಯ ಮಗನೇ. ಹೋಗು ಲಕ್ಷ್ಮಿ, ಹೋಗು. ನಿನಗೇನು ಗೊತ್ತು ಈ ರಣದೇವ ಬೂದಿ ಮುಚ್ಚಿದ ಕೆಂಡ ಎಂದು? ಈ ವರ್ಷ ನಡೆಯಲಿರುವ ಅದೇ ಚಕ್ರಿ ರೇಸಿನಲ್ಲಿ, ಈ ವರ್ಷ ನಡೆಯಲಿರುವ ಅದೇ ಚಕ್ರಿ ರೇಸಿನಲ್ಲಿ ರಾಜ್ಯಕ್ಕೆ ಕಾಣಿಸುವಂತ ಕಲ್ಯಾಣ ಜಗದೀಶ್ ಹೋರಿಯನ್ನು ಅವನು ಕೇಳಿದಷ್ಟು ಹಣ ಕೊಟ್ಟು ಕೊಂಡು ತಂದು ಆ ಕಾಲದಲ್ಲಿ ಇಳಿಸಿದರೆ ಗೊತ್ತಾಗುತ್ತದೆ ಮಗನೇ ಈ ರಣದೇವನ ಪರಾಕ್ರಮ.